ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮ್ಮೆಲ್ಲರಿಗೂ ಮೃತ್ಯುಂಜಯನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಪುನರುತ್ಥಾನ ಭಾನುವಾರದ ಶುಭಾಶಯಗಳು. Happy resurrection day. ಕೆಲವರು ಇದನ್ನು, ಕೆಲವರು ಯಾಕೆ ಅನೇಕರು ಇದನ್ನು Happy Easter ಅಂತ ಶಾರ್ಟಾಗಿ ಬೇಗನೆ ಮುಗಿಸಿಬಿಡ್ತಾರೆ. ನನ್ನ ಪ್ರಿಯ ದೇವಜನವೇ, ಮೊದಲು ನಾವು ಈ ಹ್ಯಾಪಿ Resurrection Day ಎಂಬುದರ ಕುರಿತಾಗಿರುವಂಥ ಅನೇಕ ಕಾರ್ಯಗಳನ್ನು ಕ್ಲುಪ್ತವಾಗಿ ಈ ದಿನ ನಾವು ಮಾತನಾಡಿಕೊಳ್ಳೋಣ. ಈ Happy Easter ಅನ್ನುವಂಥದ್ದು Bible ಲ್ಲಿ ಇದೆಯಾ? ಇದು ಯಾವುದೋ ಅನ್ಯ ದೇವತೆಗಳ ಆರಾಧನೆ ಎಂದು ಹೇಳುತ್ತಾರಲ್ವಾ? ಈ ಏನು ಮೊಲಗಳು, ಮೊಟ್ಟೆಗಳು, ಬಣ್ಣಗಳು ಇದೆ, ಅದೆಲ್ಲ ಸತ್ಯನಾ? ಇಲ್ಲವೇ ಈ ಒಂದು ರೆಸರೆಕ್ಷನ್ ಡೇಯನ್ನು Bible ಲ್ಲಿ ಆಚರಿಸಬೇಕೆಂದು ಹೇಳಲ್ಪಟ್ಟಿದೆಯಾ? ಇದು ಆಚರಣೆನ, ಹಬ್ಬನ? ಇದು ಎಲ್ಲ ವಿಚಾರಗಳನ್ನು ನಾವು ಈ ದಿನ ಸ್ವಲ್ಪ ನಂತರದ ಭಾಗದಲ್ಲಿ ಧ್ಯಾನ ಮಾಡಿಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ದೇವರ ವಾಕ್ಯ ಈ ದಿನಕ್ಕೆ ನಮಗೆ ಏನು ಹೇಳುತ್ತೆ ಅದನ್ನು ಆತ್ಮಿಕವಾಗಿ ಧ್ಯಾನ ಮಾಡಿಕೊಂಡು ಆ ನಂತರ ಇನ್ಫಾರ್ಮೇಷನ್ಗೆ, ಮಾಹಿತಿಗೆ ನಾವು ಹೋಗುವಂಥವರು ಆಗಿರೋಣ. ಬನ್ನಿ, ಹಾಗಾದರೆ ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 28ನೇ ಅಧ್ಯಾಯದ 5 ಮತ್ತು 6ನೇ ವಚನದಲ್ಲಿ, ದೂತನು ಆ ಹೆಂಗಸರಿಗೆ, ನೀವು ಹೆದರಬೇಡಿರಿ, ಶಿಲುಬೆಗೆ ಹಾಕಲ್ಪಟ್ಟಿದ್ದ ಯೇಸುವನ್ನು ಹುಡುಕುತ್ತಿದ್ದೀರೆಂದು ಬಲ್ಲೆನು, ಆತನು ಇಲ್ಲಿ ಇಲ್ಲ, ತಾನು ಹೇಳಿದಂತೆ ಎದ್ದಿದ್ದಾನೆ ಅಂದನು. ಆಮೇನ್, ಆಮೇನ್. He is risen ಅಂದರೆ ಆತನು ಎದ್ದಿದ್ದಾನೆ, ಇಲ್ಲಿ ಇಲ್ಲ. ಎಲ್ಲಿ ಇಲ್ಲ? ಅವರು ಎಲ್ಲಿ ಹುಡುಕುತ್ತಿದ್ದಾರೆ? ಸಮಾಧಿಯಲ್ಲಿ ಹುಡುಕುತ್ತಿದ್ದಾರೆ, ಸತ್ತವರ ಮಧ್ಯದಲ್ಲಿ ಹುಡುಕುತ್ತಿದ್ದಾರೆ. ಇಲ್ಲದೆ ಇರುವ ಯೇಸುವನ್ನ ಇಲ್ಲೇ ತಾನೇ ನಾವು ಇಟ್ಟಿದ್ದೀವಿ, ಇಲ್ಲೇ ತಾನೇ ನಾವು ಸಮಾಧಾನ ಮಾಡಿದ್ದೀವಿ, ಆದರೆ ಆತನು ಇಲ್ಲಿ ಇಲ್ಲವಲ್ಲ. ದೇವದೂತನು ಹೇಳುತ್ತಾ ಇದ್ದಾರೆ, ಶವ ಕಾಣಿಸುತ್ತಿಲ್ಲ ಎಂದು ಹೆದರಬೇಡಿರಿ. ಯಾಕೆ ಹೆದರಬೇಡ್ರಿ ಅಂದರೆ ಆತನು ಇಲ್ಲಿ ಇಲ್ಲ, ತಾನು ಹೇಳಿದಂತೆ ಆತನು ಎದ್ದಿದ್ದಾನಂತೆ. ಅಂದರೆ he is risen. ಅಂದರೆ ಮುಖ್ಯವಾಗಿ ನಾವೆಲ್ಲರೂ ಒಂದೇ ದೃಢವಾದ ಮನಸ್ಸಿನಿಂದ, ನಾವೆಲ್ಲರೂ ಒಂದೇ ಒಂದು ತೀರ್ಮಾನದಿಂದ ಹೇಳುವಂಥವರಾಗಿರಬೇಕು. ನಾವು ಆರಾಧಿಸುವ ದೇವರು ಸತ್ತು ಹೋದವನಲ್ಲ, ಸತ್ತು ಮರಣವನ್ನು ಜಯಿಸಿ ಎದ್ದು ಬಂದ ಮೃತ್ಯುಂಜಯನಾದ ಯೇಸುವನ್ನು ಆರಾಧಿಸುತ್ತಿದ್ದೇವೆ. ಇದರ ಮಧ್ಯದಲ್ಲಿ ಅನೇಕ ಬೋಧನೆಗಳು, ಅನೇಕ ರೀತಿ ನೀತಿಗಳು ಬರುತ್ತವೆ. ಅದರ ಕುರಿತಾಗಿ ಸ್ವಲ್ಪ ನಾವು ಆನಂತರ ಯೋಚನೆ ಮಾಡೋಣ. ನನ್ನ ಪ್ರೀತಿಯ ದೇವಜನವೇ, ನಿಮಗೂ ನನಗೂ ಗೊತ್ತಿರಲಿ, ಕ್ರೈಸ್ತರಾದ ನಮ್ಮ ಜೀವಿತದಲ್ಲಿ ಕಾಲ್ಪನಿಕವಾದ ಹಬ್ಬಗಳಿಗೂ ಕಾಲ್ಪನಿಕವಾದ ಆಚರಣೆಗಳಿಗೂ ಒಂದು ಜಾಗವಿಲ್ಲ. ಆದರೆ ನಾವು ಆನಂದಿಸಬೇಕಾದ ಕೆಲವು ಕಾರ್ಯಗಳಿದ್ದಾವೆ. ಅದೇನೆಂದರೆ ಅದರಲ್ಲಿ ಒಂದು, ಯೇಸು ಕ್ರಿಸ್ತರು ಮರಣದ ಕೊಂಡಿಯನ್ನು ಮುರಿದು ಆತನು ಮರಣವನ್ನು ಜಯಿಸಿ ಮೃತ್ಯುಂಜಯನಾಗಿ ಬಂದಿದ್ದಾನಲ್ವ, ಅದನ್ನು ನಾವೇನು ಮಾಡಬೇಕು? ಸಂತೋಷಿಸಬೇಕು ಅಲ್ವಾ? ಸಂತೋಷಿಸಬೇಕು. ಯಾರು ಏನೇ ಹೇಳಲಿ, ಯಾರು ಏನೇ ಅಂದುಕೊಳ್ಳಲಿ, ನನ್ನ ಯೇಸು ಜೀವಿಸುತ್ತಿದ್ದಾರೆ. ಯಾರಾದರೂ ಒಬ್ಬರು ಭಯಂಕರವಾದಂಥ ರೋಗದಲ್ಲಿ, ಭಯಂಕರವಾದ ಕಷ್ಟದಲ್ಲಿ ಬಿದ್ದು, ಸಾಲಗಳಲ್ಲಿ ಬಿದ್ದು, ಸಮಸ್ಯೆಗಳಲ್ಲಿ ಬಿದ್ದು ಅದರಿಂದ ಹೊರಗಡೆ ಬಂದರೆ ನಾವು ಅದನ್ನು ಅಯ್ಯೋ ಇವರು ಯಾಕೆ ಹೊರಗಡೆ ಬಂದರೋ ಅಂತ ಅಂದುಕೊಳ್ಳುತ್ತೇವಾ? ಇಲ್ಲ, ಅವರು ಜಯಿಸಿದ್ದಕ್ಕಾಗಿ, ಹೊರಗಡೆ ಬಂದಿದ್ದಕ್ಕಾಗಿ ನಾವು ಸಂತೋಷಿಸುತ್ತೇವೆ. ಅದೇ ರೀತಿಯಲ್ಲಿ ನಮ್ಮ ಕರ್ತನಾದ ಯೇಸು ಸ್ವಾಮಿ ಮರಣಿಸಿದ ಆತನು ಮೃತ್ಯುಂಜಯನಾಗಿ ಎದ್ದು ಬಂದಿದ್ದಾರೆ. ಆತನು ಎದ್ದಿರುವುದು ಸತ್ಯ. ಯಾಕೆಂದರೆ ಸಮಾಧಿ ಖಾಲಿ ಇದೆ. ಈ ಪ್ರಪಂಚದಲ್ಲಿ ಯಾರ ಸಮಾಧಿಯು ಕೂಡ ಖಾಲಿ ಇಲ್ಲ, ಅದು ಒಬ್ಬರದೇ ಸಮಾಧಿ, ಯೇಸು ಕ್ರಿಸ್ತರದು. ಇನ್ನು ಅನೇಕರು ಸಮಾಧಿಗಳಿಗೆ ಪೂಜೆಗಳನ್ನು ಮಾಡಿ, ನಮಸ್ಕಾರಗಳನ್ನು ಮಾಡಿ, ಸಮಾಧಿಗಳನ್ನೇ ಆರಾಧನೆ ಮಾಡುವಾಗ ನಾವು ಆರಾಧಿಸುವ ದೇವರ ಸಮಾಧಿಯು ಖಾಲಿ ಇದೆ. ಎಷ್ಟೋ ಜನರು ಅದನ್ನು ಹೋಗಿ ನೋಡಿ ಬಂದಿದ್ದಾರೆ. ಇದು ಸುಳ್ಳಲ್ಲ, ಕಾಲ್ಪನಿಕವಲ್ಲ, ಇದು ಸತ್ಯ. ಯಾಕೆಂದರೆ ಈ ಸತ್ಯ ದೇವರು ನಿತ್ಯ ಜೀವವೂ ಆಗಿರುವ, ಪುನರುತ್ಥಾನವಾಗಿರುವ, ಮೃತ್ಯುಂಜಯನಾಗಿ ಮರಣವನ್ನು ಗೆದ್ದಿರುವಂಥ ಯೇಸುವಿಗಾಗಿ ಅನೇಕರು ಮರಣಿಸಿದ್ದಾರೆ, ಅನೇಕರು ತ್ಯಾಗ ಮಾಡಿದ್ದಾರೆ, ಅನೇಕರು ಇದನ್ನು ಸಂತೋಷವಾಗಿ ಅಂಗೀಕರಿಸಿದ್ದಾರೆ. ಕ್ರಿಸ್ತನನ್ನು ಅಂಗೀಕರಿಸುವ ಯಾರು ಕೂಡ ಬಲವಂತವಾಗಿ ಅಂಗೀಕರಿಸಿಲ್ಲ. ಅಯ್ಯೋ ಅವರು ಬೈತಾರೆ, ಇಲ್ಲಾಂದರೆ ನಮಗೆ ರೇಷನ್ ಕೊಡಲ್ಲ, ಇಲ್ಲಾಂದರೆ ನಮಗೆ ಕೆಲಸ ಸಿಗಲ್ಲ, ಇಲ್ಲಾಂದರೆ ನಮಗೆ ಅದಾಗಲ್ಲ, ಅದಕ್ಕೆ ನಾವು ನಂಬಿದ್ದೀವಿ ಅನ್ನೋರು ಯಾರೂ ಇಲ್ಲ. ಇನ್ನೂ ನಾವು ದುಡ್ಡು ಕೊಡ್ತೀವಿ, ಯೇಸುವನ್ನು ಬಿಟ್ಟು ಬಿಡ್ರಿ, ನಾವು ಮನೆ ಕಟ್ಟಿಸ್ಕೊಡ್ತೀವಿ, ಬಿಟ್ಟು ಬಿಡ್ರಿ, ಅದು ಅನ್ಯ ದೇವರು, ಅದು ಅನ್ಯ ದೇಶದ ದೇವರು, ಹಾಗೆ ಹೀಗೆ ಎಂದು ಹೇಳಿ ಬಿಡಿಸುತ್ತಾರೆ ಹೊರತು ಯೇಸುವನ್ನು ನಂಬಿರುವಂಥವರು ಪ್ರೀತಿಯಿಂದ ಆತನನ್ನು ಅಂಗೀಕರಿಸಿಕೊಳ್ಳುತ್ತಾರೆ. ಈ ದಿನ ಈ ಒಂದು ಪುನರುತ್ಥಾನ ಭಾನುವಾರವನ್ನು ಅನೇಕ ಜನರು ಅನೇಕ ಸಭೆಗಳಲ್ಲಿ "We worship the risen God" ಅಂತ ಹೇಳುತ್ತಾರೆ. ಅಂದರೆ ನಾವು ಆರಾಧಿಸುವ ದೇವರು ಪುನರುತ್ಥಾನವೂ ಜೀವವೂ ಆದ ದೇವರು, ನಾವು ಆರಾಧಿಸುವ ದೇವರು ಮೃತ್ಯುಂಜಯನಾದ ದೇವರು ಎಂದು ಹೇಳುತ್ತಾರೆ. ಈ ದಿನ ಯೇಸುವು ನಿಜವಾಗಿಯೂ ಪುನರುತ್ಥಾನವಾಗಿದ್ದಾರಾ? ಕ್ರಿಸ್ತನು ಪುನರುತ್ಥಾನವಾಗಿದ್ದಾರೆನ್ನುವುದಕ್ಕೆ ಸೂಚನೆಗಳೇನು? ನಾನು ಶಾರ್ಟಾಗಿ ನಿಮಗೆ ಹೇಳ್ಬಿಡುತ್ತೇನೆ. ಮೊದಲನೆಯದಾಗಿ ಯೇಸು ಕ್ರಿಸ್ತರ ಖಾಲಿ ಸಮಾಧಿ. ಎರಡು, ಆತನಿಗೋಸ್ಕರವಾಗಿ ಅನೇಕರು, ಅದರಲ್ಲಿ ಪ್ರತ್ಯೇಕವಾಗಿ ಯೇಸುವಿನ ಶಿಷ್ಯನು ಸುಮಾರು 1-2 ಸಾವಿರ ವರ್ಷಗಳು ಹಿಂದೆ ಆತನು ತೋಮನು ನಮ್ಮ ದೇಶಕ್ಕೆ ಬಂದು ಆತನು ಹತಸಾಕ್ಷಿಯಾಗಿ ಪ್ರಾಣ ಬಿಟ್ಟನು. ಅದನ್ನು ನಾವು ನೋಡುತ್ತೇವೆ ನಮ್ಮ ದೇಶದಲ್ಲಿ, ನಮ್ಮ ಸೌತ್ ಇಂಡಿಯಾದಲ್ಲಿ, ದಕ್ಷಿಣ ಭಾರತದಲ್ಲಿ, ಚೆನ್ನೈಯಲ್ಲಿ ಆತನು ಮರಣಿಸಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಮೂರನೇದಾಗಿ, ಆತನು ಬದುಕಿರುವುದೆಂದರೆ ನಮ್ಮ ಜೀವಿತಗಳಲ್ಲಿ ವ್ಯತ್ಯಾಸಗಳು ಉಂಟಾಗ್ತಾ ಇದ್ದಾವೆ, ನಮ್ಮ ಜೀವಿತಗಳಲ್ಲಿ ಅದ್ಭುತಗಳು ನಡೆಯುತ್ತಾ ಇದ್ದಾವೆ. ಆತನು ಇಲ್ಲದೆ ಹೋಗಿದ್ದರೆ ಬೇರೆಯವರಂತೆ ಸತ್ತು ಹೋಗಿಬಿಡುತ್ತಾ ಇದ್ರು, ಯಾರೂ ಆತನು ನಂಬುತ್ತಾ ಇರಲಿಲ್ಲ. ಆದರೆ ಆತನು ಇವತ್ತಿಗೂ ಕೂಡ ಜೀವಿಸುವಂಥವನಾಗಿದ್ದಾನೆ. ಯೇಸು ಸ್ವಾಮಿ ತಾನೇ ಹೇಳಿದ್ದಾನೆ, ಇಗೋ ನಾನು ಸತ್ತವನಾದೆನೋ, ನಾನು ಸದಾ ಜೀವಿಸುವಂಥವನಾಗಿದ್ದೇನೆ ಎಂಬುದಾಗಿ. ಯೇಸು ಕ್ರಿಸ್ತರು ಸತ್ತದ್ದು ನಿಜ, ಸಮಾಧಿ ಮಾಡಲ್ಪಟ್ಟಿದ್ದು ನಿಜ, ಮರಣವನ್ನು ಜಯಿಸಿ ಪುನರುತ್ಥಾನವಾಗಿ ಮೃತ್ಯುಂಜಯನಾಗಿ ಬಂದಿದ್ದು ಕೂಡ ಅಷ್ಟೇ ಸತ್ಯವಾದಂಥ ಕಾರ್ಯ. ನನ್ನ ಪ್ರಿಯ ದೇವಜನವೇ, ಈ ಒಂದು ರೆಸರೆಕ್ಷನ್ ಡೇ, ಪುನರುತ್ಥಾನ ದಿನ ಅಂತ ಹೇಳಿದರೆ ಕೆಲವು ಈಗ ಇಂಗ್ಲೆಂಡು, ಜರ್ಮನಿ ದೇಶಗಳು, ಅಮೇರಿಕಾ ದೇಶಗಳು ಆಚರಿಸುವಂತೆ ಮೊಟ್ಟೆಗಳು, ಮೊಲಗಳನ್ನು ಏನೋ ಕಲರ್ ಕಲರ್ ಮಾಡಿ ಮಾಡೋದು, ಇದೆಲ್ಲ 18ನೇ ಶತಮಾನದಲ್ಲಿ ಬಿಸಿನೆಸ್ ಪರ್ಪಸ್ಗಾಗಿ, ಉದ್ದೇಶಕ್ಕಾಗಿ ಗ್ರೀಟಿಂಗ್ ಕಾರ್ಡ್ಗಳನ್ನು ಮಾಡುವುದು, ಈ ಬೊಂಬೆಗಳನ್ನು, ಚಾಕ್ಲೇಟ್ಗಳನ್ನು, ಹೇಗೆ ಏನೋ ಮೊಟ್ಟೆಗಳನ್ನು, ಮೊಲಗಳನ್ನು ಉಪಯೋಗಿಸುವುದನ್ನು ಪ್ರಾರಂಭಿಸಿದರು. ನಾವಾದರೂ ನನ್ನ ಪ್ರಕಾರವಾಗಿ ಆ ಥರದ ಆಚರಣೆಗಳು, ಹಬ್ಬಗಳು ಇವುಗಳನ್ನು ಪಕ್ಕಕ್ಕಿಡೋಣ. ಈಗ ನೀವು ಕೇಳ್ಬೋದು, ಕೆಲವರು Happy Easter ಅಂತಾರಲ್ವಾ, ನಾನು ಶಾರ್ಟಾಗಿ ಹೇಳ್ತಾ ಇದ್ದೇನೆ. Easter ಅಂತ ಹೇಳಿದರೆ ಅನೇಕರು ಅನ್ಯ ದೇವತೆಗಳನ್ನು ಆರಾಧಿಸುವುದಲ್ವಾ ಅಂತ. ನಾನು ನಿಮಗೆ ಹೇಳಿದರೆ ಅದು ಗೊತ್ತಾಗುತ್ತದೆ, ಇಲ್ಲದೆ ಹೋದರೆ ಅದು ಅನ್ಯ ದೇವತೆನ ಎಲ್ಲಿದೆ, ಅದು ಏನು ಕತೆ ನಮಗೆ ಗೊತ್ತೇ ಇಲ್ಲ. Bible ಲ್ಲಿ ಇದೆಯಾ? ನನ್ನ ಪ್ರಿಯ ದೇವಜನವೇ, Bible ಲ್ಲಿ ಇಂಗ್ಲಿಷ್ ವರ್ಷನಲ್ಲಿ KJV ಅಂದರೆ ಕಿಂಗ್ ಜೇಮ್ಸ್ ವರ್ಷನಲ್ಲಿ ಅಪೋಸ್ತಲರ ಕೃತ್ಯಗಳು ಅಂದರೆ ಆಕ್ಟ್ಸ್ 12:4 ಒಂದು ವಾಕ್ಯವನ್ನು ಉಪಯೋಗಿಸಲ್ಪಟ್ಟಿದೆ. ನಿಮಗೆ ಎಲ್ಲ ಗೊತ್ತಿದೆ, ನಾವೆಲ್ಲರೂ ಪಸ್ಕಾ ಹಬ್ಬವನ್ನು ಆಚರಿಸಬಹುದು. ಪಸ್ಕಾ ಅಂದರೆ ನಿಮಗೆ ಗೊತ್ತಲ್ವಾ, ಇಸ್ರಾಯೇಲರು ಐಗುಪ್ತ ದೇಶದಿಂದ ಅವರು ಪಾರಾಗಿ ಅವರು ಇಸ್ರಾಯೇಲ್ಗೆ ಹೋಗುವಾಗ, ಅಂದರೆ ಅವರು ಪಾರಾಗಿ ಮರಣವನ್ನು ತಪ್ಪಿಸಿಕೊಂಡದ್ದನ್ನು ನಿಮಗೆ ಎಲ್ಲ ಗೊತ್ತಿದೆಯಲ್ವಾ.
ಸಂಹಾರದೂತನು ಬರುತ್ತಾನೆ. ಸಂಹಾರದೂತನು ಬರುವಾಗ ಯಾರ ಮನೆಯ ಬಾಗಿಲುಗಳ ಮೇಲೆ, ನಿಲುವ ಪಟ್ಟಿಗಳ ಮೇಲೆ ಈ ಕುರಿಮರಿಯ ರಕ್ತವನ್ನು ಹಚ್ಚಿರುತ್ತಾರೋ ಅವರು ತಪ್ಪಿಸಿಕೊಳ್ಳುತ್ತಾರೆ ಮರಣದಿಂದ, ಸಂಹಾರದೂತನಿಂದ ಅಂತ ಜ್ಞಾಪಕ ಇದೆಯಲ್ವಾ? ಅದನ್ನು ಅವರು ತಪ್ಪಿಸಿಕೊಂಡಿದ್ದಕ್ಕಾಗಿ ಅವರು ಪಸ್ಕ ಹಬ್ಬವನ್ನು ಆಚರಿಸುತ್ತಾರೆ. ಒಂದು ಜಾಗದಲ್ಲಿ Bible ಲ್ಲಿ ಅಪೊಸ್ತಲ ಕೃತ್ಯಗಳು 12:4 ನೀವು ಇಂಗ್ಲಿಷ್ ವರ್ಷನ್ ಅನ್ನು ನೀವು ನೋಡಿದರೆ ಈ ಪಸ್ಕ ಅನ್ನುವಂಥ ಇಲ್ಲ ಪ್ಯಾಸ್ ಓವರ್ ಅನ್ನುವಂಥ ಆ ಜಾಗದಲ್ಲಿ ಒಂದು ಸಾರಿ Easter ಅನ್ನುವಂಥ ಪದವನ್ನು ಕಿಂಗ್ ಜೇಮ್ಸ್ ವರ್ಷನ್ನು ಉಪಯೋಗಿಸಿರುವುದನ್ನು ನೋಡ್ತೀರಾ. ನೀವೊಂದು ವೇಳೆ ನಿಮಗೆ ಗೊತ್ತಾದರೆ ನೀವು ಕಿಂಗ್ ಜೇಮ್ಸ್ ವರ್ಷನ್ ಇದ್ದರೆ ಓದ್ಬೋದು. ಬೇರೆ ವರ್ಷನ್ಗಳಲ್ಲಿ ಲೈಕ್ ಅದೆಲ್ಲ ನಿಮ್ಗೆ ಗೊತ್ತಾಗೋದಿಲ್ಲ. NRSV ಈ ಥರದ ಇದರಲ್ಲಿ ಪ್ಯಾಸ್ ಓವರ್ ಅಂತ ಮಾತ್ರ, ಇಲ್ಲವೇ ಪಸ್ಕ ಅಂತ ಮಾತ್ರವೇ ಬರೆಯಲ್ಪಟ್ಟಿದೆ. ಈಗ ನಾವು ಹೇಳ್ತಾ ಇರುವುದು, ನೀವು Easter ಅಂತ ಉಪಯೋಗಿಸಿದ ತಕ್ಷಣ ನೀವು ಅನ್ಯ ದೇವತೆಗಳನ್ನು ಆರಾಧಿಸಲಿಕ್ಕೆ ಇಷ್ಟಪಡ್ತೀರಿ, ಅದು ಅವರಿಗೆ ಸಲ್ಲುತ್ತದೆ ಎಂದು ಹೇಳುವುದು ಸುಳ್ಳಾದ ಕಾರ್ಯ. ಆದರೆ ಒಂದು ವಿಷಯ ನಾನು ಹೇಳುತ್ತೇನೆ, ಎಷ್ಟೋ ಗ್ರಹಗಳ ಹೆಸರು, ದಿನಗಳ ಹೆಸರು, ನಾವು ಉಪಯೋಗಿಸುವಂಥ ಪ್ರತಿನಿತ್ಯದ ಕಾರ್ಯಗಳು ಕೆಲವು ದೇವತೆಗಳ, ಕೆಲವು ದೇವರುಗಳ ಅನ್ಯ ಪದ್ಧತಿಗಳದಿದೆ. ಅದನ್ನೆಲ್ಲ ನಾವು ಯಾಕೆ ಉಪಯೋಗಿಸ್ತಾ ಇದ್ದೀವಿ? ಅದನ್ನು ಹೆಚ್ಚು ಮಾಡದೇ ಇರುವಂಥದ್ದು ನಾವ್ಯಾಕೆ ಇದನ್ನು ಹೆಚ್ಚಾಗಿ ಮಾಡುತ್ತೇವೆ? ಕೆಲವರು ಕೇಳುತ್ತಾರೆ, ಅಪೋಸ್ತಲರು ಇದನ್ನು ಮಾಡಲಿಲ್ಲ, 3ನೇ ಶತಮಾನದಲ್ಲಿ ಏನು ಮಾಡ್ತಾರೆ, ಕಾನ್ಸ್ಟೆಂಟೈನ್ ಎಂಬ ಅರಸನು ಬಂದ ಮೇಲೆ ಇದನ್ನು ಮಾಡ್ತಾರೆ ಎಂಬುದಾಗಿ. ಇದು ತುಂಬ ಹಿಸ್ಟ್ರಿ ಇದೆ. ಯಾಕೆಂದರೆ ಆರಂಭದ ದಿನಗಳಲ್ಲಿ ಬೇರೆ ಬೇರೆ ಒಂದು ಆ ಹುಣ್ಣಿಮೆಯ ನಂತರದ ಭಾನುವಾರವನ್ನು ಉಪಯೋಗಿಸುತ್ತಿದ್ದರು ಈ ಕ್ರಿಸ್ತನ ಏನು ಮರಣ ಪುನರುತ್ಥಾನವನ್ನು ಆಚರಿಸಲಿಕ್ಕೆ. ಆದರೆ ನಾವು ನೋಡುತ್ತಾ ಇದ್ದೇವೆ, ಎಲ್ಲ ಬಿಷಪ್ಪು, ಫಾದರ್ಸು, ಪಾಸ್ಟರ್ಸು ಸೇರಿಕೊಂಡು ಏನೋ ಒಂದು ಕೂಟವನ್ನು ಮಾಡಿ ಆ ಕೂಟದಲ್ಲಿ ಒಂದು ಒಮ್ಮತಕ್ಕೆ ಬರುತ್ತಾರೆ. ಏನಂದರೆ, ಯಾಕೆಂದರೆ ಭಾನುವಾರದ ದಿನದಂದೇ ಯೇಸು ಕ್ರಿಸ್ತರು, ಅಂದರೆ ವಾರದ ಮೊದಲ ದಿನದಂದೇ ಯೇಸು ಕ್ರಿಸ್ತರು ಪುನರುತ್ಥಾನವಾಗಿದ್ದು, ಆ ಪವಿತ್ರಾತ್ಮನ ಅಭಿಷೇಕ ಅಪೋಸ್ತಲರು ಹೊಂದಿಕೊಂಡಿದ್ದು, ಆದುದರಿಂದ ಭಾನುವಾರದ ದಿನದಂದೇ ಯೇಸುವನ್ನು ನಾವು ಆರಾಧಿಸೋಣ ಎಂದು ತೀರ್ಮಾನವನ್ನು ಮಾಡಿದರು. ನಾನು ಪೂರ್ತಿ ಹಿಸ್ಟ್ರಿಯನ್ನು ಇಲ್ಲಿ ಹೇಳದೆ ಹೋದರೂ ಕೂಡ ನಾನು ನಿಮಗೆ ಹೇಳೋದೇನೆಂದರೆ, ಕೆಲವರು ಗೊತ್ತಿಲ್ಲದೆ ಕೆಲವು ಸಭೆಗಳು Easter ಅಂತ ಉಪಯೋಗಿಸುತ್ತಾರೆ, ಅಂದ ಮಾತ್ರಕ್ಕೆ ಅವರು ಅನ್ಯ ದೇವತೆಗಳನ್ನು ಆರಾಧಿಸುತ್ತಿದ್ದಾರೆ ಅಂತ ಅಲ್ಲ. ಆ ಥರ ಮಾಡ್ರಿ, Happy Easter ಅಂತ ಹೇಳ್ರಿ ಅಂತ ನಾನು ಹೇಳೋದಿಲ್ಲ. Happy Easter ಅನ್ನುವುದಕ್ಕೆ ಬದಲಾಗಿ ಆ ಕನ್ಫ್ಯೂಷನ್ನು ಇಲ್ಲವೇ ವಿರೋಧಗಳು ಅದನ್ನು ಮಾಡುವ ಬದಲಾಗಿ ಹ್ಯಾಪಿ Resurrection Day ಅಂತ ಉಪಯೋಗಿಸ್ರಿ.
Happy resurrection day ನಿಮಗೆ ಸ್ವಲ್ಪ ಕಷ್ಟ ಅನಿಸ್ಬೋದು ಪ್ರಾರಂಭದಲ್ಲಿ, ಆದರೆ ಹೋಗ್ತಾ ಹೋಗ್ತಾ ರೂಢಿ ಆಗ್ತದೆ. Easter ಅನ್ನೋದು ಸುಲಭ ಅಂತ ಅಂದುಕೊಳ್ತೀರಾ. ನಾನು ರೆಫರೆನ್ಸ್ ತೋರಿಸಿದ್ದೀನಿ, ಒಂದು ರೆಫರೆನ್ಸ್ 12:4 ಅಲ್ಲಿ ಹೇಳುತ್ತದೆ, intending after Easter to bring him forth to the people ಅಂತ ಇಂಗ್ಲೀಷಲ್ಲಿ ಹೇಳ್ತಾ ಇದೆ. Easter ಅಂತ ಒಂದು ಸಾರಿ ಮಾತ್ರ Bible ಲ್ಲಿ ಉಪಯೋಗಿಸಿದೆ. ಅಂದ ಮಾತ್ರಕ್ಕೆ ಕೆಲವರು ಇರ್ತಾರೆ ಅದೇ ಕೆಲಸಕ್ಕೆ ಆ ಬೊಂಬೆಗಳನ್ನು ಹಾಕಿ ಇದು Easter ಅನ್ನೋದು ಬೇರೆ ದೇವರದು, ಅದು ಏನು ವಸಂತ ಕಾಲಕ್ಕೆ ಸೂಚನೆ ಮಾಡಲ್ಪಟ್ಟ ದೇವತೆ ಹೆಸರು, ನೀವು ಇದನ್ನು ಆಚರಣೆ ಮಾಡಿದರೆ ಅದಕ್ಕೆ ಸಲ್ಲುತ್ತದೆ ಅಂತ ಗೊತ್ತಿಲ್ಲದೆ ಇರುವುದಕ್ಕೆ ನಾವು ಆರಾಧನೆ ಮಾಡ್ತೀವ. ನಾವು ಆರಾಧಿಸುವುದು, ನಾವು ನೆನೆಸುವುದು ಪುನರುತ್ಥಾನವಾದ ಯೇಸುವನ್ನು. ಇದನ್ನು ನಾವು ಸಂತೋಷಿಸುತ್ತೇವೆ. ನನ್ನ ಮಾತುಗಳನ್ನು ಜಾಗರೂಕತೆಯಿಂದ ಕೇಳಿರಿ. ಒಂದು ಮೊಟ್ಟೆ, ಮೊಲಗಳು, ಚಾಕ್ಲೇಟ್ಗಳು, ಆಡಂಬರಗಳು, ಹಬ್ಬಗಳು, ಆಚರಣೆಗಳನ್ನು ನಾನು ಎಂದಿಗೂ ಉತ್ತೇಜಿಸುವುದಿಲ್ಲ. ಆದರೆ ನಾವು ಈ ಪುನರುತ್ಥಾನವನ್ನು ಆನಂದಿಸುತ್ತೇವೆ. ನಾನು ಅದೇ ಪದ ಹೇಳ್ತಾ ಇದ್ದೇನೆ, ಹಬ್ಬ ಅಲ್ಲ, ಆಚರಣೆ ಅಲ್ಲ, ಆನಂದಿಸುವುದು. ಅಂದರೆ ನನ್ನ ಯೇಸು ಮರಣವನ್ನು ಜಯಿಸಿದ್ದಾರೆ, ಮೃತ್ಯುಂಜಯನಾಗಿ ಆತನು ಬಂದಿದ್ದಾನೆ ಎಂದು ನಾವು ಸಂತೋಷ ಪಡುತ್ತೇವೆ. ಇರಲಿ, ಅದು ಮಾತ್ರ ಸ್ವಲ್ಪ ವಿಷಯ. ಯಾರು ಏನೇ ಹೇಳಿದರೂ ನೀವು ಚಿಂತೆ ಮಾಡೋಕ್ಕೆ ಹೋಗಬೇಡ್ರಿ. ಈಗ ಈ ಭಾಗದಲ್ಲಿ ದೂತನು ಅವರಿಗೆ ಹೇಳುತ್ತಿದ್ದಾರೆ, ದೂತರು ಹೇಳ್ತಾ ಇದ್ದಾರೆ, ಹೆದರಬೇಡಿರಿ. ಯಾಕೆ ಹೆದರ್ತಾ ಇದ್ದಾರೆ? ಒಂದು ಕಾರಣ ಏನಂದರೆ, ಯೇಸುವನ್ನ ಬಂದು ನೋಡುತ್ತಾರೆ, ಸಮಾಧಿ ಖಾಲಿಯಾಗಿದೆ, ಶರೀರವು ಕಾಣಿಸ್ತಾ ಇಲ್ಲ, ಆ ಭಯ ಇದೆ. ಎರಡನೇದಾಗಿ ತಾವು ನೋಡ್ತಾ ಇದ್ರೆ ಆತ್ಮೀಕವಾಗಿ ಕೂಡ ಅವರು ಭಯಪಡ್ತಾ ಇದ್ದಾರೆ. ಯೇಸು ಕ್ರಿಸ್ತರು ಶಿಲುಬೆಗೆ ಹಾಕಲ್ಪಟ್ಟ ಮೇಲೆ, ಆತನು ಈ ಥರ ಆದ ಮೇಲೆ ಈಗ ಶವವೇ ಕಾಣಿಸ್ತಾ ಇಲ್ಲ, ಈಗ ಯೇಸುವೇ ಕಾಣಿಸ್ತಾ ಇಲ್ಲ ಅನ್ನುವಂತಾಗ ಆ ತಾತ್ಕಾಲಿಕವಾದಂಥ ಹೆದರಿಕೆಯು ನಾವು ನೋಡುತ್ತಾ ಇದ್ದೇವೆ. ನಮ್ಮ ಜೀವಿತಗಳಲ್ಲಿಯೂ ಯೇಸು ಇಲ್ಲದೆ ಹೋದರೆ ಭಯವು ಆವರಿಸುತ್ತದೆ. ಅವರಲ್ವಾ ಆ ಹೆಂಗಸರಿಗೆ ಯೇಸುವಿನ ಆ ಪಾರ್ಥಿವ ಶರೀರ ಕಾಣಿಸದೇ ಇದ್ದಾಗ ಭಯಭ್ರಾಂತಿಗೊಂಡರು. ಅಯ್ಯೋ ಎಂಬ, ಏನಾಯಿತೋ ಗೊತ್ತಿಲ್ಲವೇ ಅನ್ನುವಂಥ ರೀತಿಯಲ್ಲಿ ಇದ್ದರು. ನಿಮ್ಮ ಜೀವಿತಗಳಲ್ಲಿ ಕೂಡ ಯೇಸುವು ಕಾಣಿಸದೇ ಇದ್ದರೆ ನಿಮಗೆ ಭಯ ಆತಂಕ ಆಗ್ತದ. ಪ್ರತಿದಿನ ಪ್ರಾರ್ಥನೆ ವಾಕ್ಯದಿಂದ ನನ್ನೇಸು ನನ್ನೊಟ್ಟಿಗಿದ್ದಾರೆ, ನನ್ನ ರಾಜಾದಿ ರಾಜನು ಮೃತ್ಯುಂಜಯನಾದ ಕರ್ತನು ನನ್ನ ಸಂಗಡ ಇದ್ದಾನೆಂದು ನೀವು ನಂಬುತ್ತಾ ಇದ್ದೀರಾ? ನೀವು ನಂಬಿದರೆ ಈ ದೂತನು ಹೇಳಿದ ಹಾಗೆ ನೀವು ಯಾಕೆ ಭಯಪಡುತ್ತೀರಾ? ಯೇಸು ಹೇಳಿದ ಹಾಗೆ ಆತನು ಎದ್ದಿದ್ದಾನೆ. ನೀವು ಭಯಪಡಬೇಕಾದಂಥ ಅವಶ್ಯಕತೆ ಇಲ್ಲ. Is risen.
ಆತನು ಎದ್ದಿದ್ದಾನೆ. ಇವತ್ತು ಎಂಥ ಒಂದು ಧೈರ್ಯ ಅಲ್ವಾ? ಎಂಥ ನಿಮ್ಮ ಕಷ್ಟಕರವಾದ ಪರಿಸ್ಥಿತಿಗಳಲ್ಲಿ ನೀವಿದ್ದರೂ ನೀವು ನಂಬಿರುವ ದೇವರು ಸತ್ತು ಹೋದವನಲ್ಲ, ಇಲ್ಲದವನಲ್ಲ, ಕಳೆದು ಹೋದವನಲ್ಲ, ಆತನು ಸಹಾಯ ಮಾಡಲಿಕ್ಕೆ ಅಶಕ್ತನಾದವನಲ್ಲ. ಆತನು ಶಕ್ತಿಯುಳ್ಳ ದೇವರು, ಬಲವುಳ್ಳ ದೇವರು. ಆತನನ್ನು ನಂಬಿರುವ ನೀವು ನಾನು ಧನ್ಯರು ಎಂದು ನಾವು ನೋಡುತ್ತಾ ಇದ್ದೇವೆ. ಈಗ ಮತ್ತಾಯನು ಬರೆದ ಸುವಾರ್ತೆ 28ನೇ ಅಧ್ಯಾಯದ 7ನೇ ವಚನದಿಂದ ಮುಂದಕ್ಕೆ ಹೋದರೆ, ಮತ್ತು ಬೇಗ ಹೋಗಿ ಆತನ ಶಿಷ್ಯರಿಗೆ, ಸತ್ತವನು ಬದುಕಿದ್ದಾನೆ, ಆತನು ನಿಮ್ಮ ಮುಂದೆ ಗಲಿಲಾಯಕ್ಕೆ ಹೋಗುತ್ತಾನೆ, ಅಲ್ಲಿ ಆತನನ್ನು ಕಾಣುವಿರಿ ಎಂದು ತಿಳಿಸಿರಿ ಎಂದನು. ಅಂದರೆ ಸ್ತ್ರೀಯರಾಗಲಿ ಪುರುಷರಾಗಲಿ ನಾವು ಹೊಂದಿರುವ ಈ ಶುಭ ಸಂದೇಶ ಅಂದರೆ ಯೇಸುವು ಸತ್ತಿಲ್ಲ, ಬದುಕೇ ಇದ್ದಾರೆ ಅನ್ನುವಂಥದ್ದನ್ನು ಸಾರಬೇಕು. ಅಂದರೆ ಇದು ಹೌದು, ಆನಂದಿಸೋಣ ನಾವು ಇವತ್ತು. ನಾವು ಸಿಂಪಲಾಗಿ ಹೇಳಬೇಕಾದ್ರೆ ಹಬ್ಬದ ರೀತಿಯಲ್ಲಿ ಆನಂದಿಸೋಣ. ಆದರೆ ಇದನ್ನು ನಾವು ಯೇಸು ಬದುಕಿದ್ದಾರೆ ಎನ್ನುವಂಥದ್ದನ್ನು, ಅಂದರೆ ಇವತ್ತು ಮಾತ್ರನೇನಾ, ಎಲ್ಲ ದಿವಸಗಳು ದೇವಜನವೇ, ಏಸಪ್ಪ ಎಲ್ಲ ದಿವಸಗಳು ಬದುಕಿದ್ದಾರೆ. ಅದಕ್ಕೆ ನಮ್ಮ ಜೀವಮಾನದ ಎಲ್ಲ ದಿವಸಗಳಲ್ಲಿ ಈ ಸುವಾರ್ತೆಯನ್ನು ನಾವು ಸಾರುವಂಥವರಾಗಿರಬೇಕು. ದೇವದೂತರು ಇವರಿಗೆ ಹೇಳ್ತಾರೆ, ಹೋಗಿರಿ, ಹೋಗಿ ಏನು ಸುವಾರ್ತೆ? ಸತ್ತವನು ಬದುಕಿದ್ದಾನೆ ಎಂದು ನೀವು ಹೋಗಿ ಅವರಿಗೆ ಹೇಳ್ರಿ, ನಾನು ನಿಮಗೆ ಹೇಳಿದ್ದೇನೆ ನೋಡಿರಿ ಎಂದು ಹೇಳಿದನು. ಅವರು ಭಯದಿಂದಲೂ ಮಹಾ ಸಂತೋಷದಿಂದಲೂ ಬೇಗ ಸಮಾಧಿಯ ಬಳಿಯಿಂದ ಹೊರಟು ಆತನ ಶಿಷ್ಯರಿಗೆ ತಿಳಿಸುವುದಕ್ಕೆ ಓಡಿ ಹೋದರು ಅಂತ ನಾವು ನೋಡುತ್ತಾ ಇದ್ದೇವೆ. ಆಮೇನ್. ಅಂದರೆ ಅದು ಅವರಲ್ಲಿರುವ ಒಂದು ಕಡೆ ಭಯ, ಇನ್ನೊಂದು ಕಡೆ ಸಂತೋಷ. ಈ ದಿನ ನಮಗೆ ಭಯ ಬೇಕಾಗಿಲ್ಲ, ಅವರಿಗೆ ಆ ಪರಿಸ್ಥಿತಿಯಲ್ಲಿ ಭಯ ಇತ್ತು, ಆದರೆ ನಮಗೆ ಸಂತೋಷ. ನೀವು ಯಾಕೆ ಇದನ್ನು ಆಚರಣೆ ಮಾಡ್ತೀರಾ ಅಂದರೆ, ಸಾರಿ, ಯಾಕೆ ಇದನ್ನು ಆನಂದವಾಗಿ ಕೊಂಡಾಡ್ತೀರಾ ಅಂದರೆ ಹೇಳಬೇಕು, ನಮಗೆ ಒಂದು ನಿರೀಕ್ಷೆ, ನಮ್ಮ ದೇವರು ಮರಣವನ್ನು ಜಯಿಸಿದಂಥ ದಿನವನ್ನು ನೆನೆಸ್ಕೊಳ್ತಾ ಇದ್ದೀವಿ, ಸಂತೋಷ ಪಡ್ತಾ ಇದ್ದೀವಿ. ತಪ್ಪೇನಿಲ್ಲ, ತಪ್ಪೇನಿಲ್ಲ. ಎಲ್ಲರೂ ಲೋಕದವರು ಏನೇನೋ ಕಾರಣಗಳಿಂದ ಸಂತೋಷ ಪಡುತ್ತಾರೆ. ನಾವು ಇದರನ್ನೇ ಸಂತೋಷ ಪಡುವಾಗ ಜನರು ಅದನ್ನು ಕೂಡ ಅಯ್ಯಯ್ಯ ಬೇಡ ಬೇಡ ಅದನ್ನು ಮಾಡಬೇಡ್ರಿ ಅಂದರೆ ಸೈತಾನನು ನಮ್ಮ ಸಂತೋಷವನ್ನು ಕಿತ್ಕೊಳ್ಳಿಕ್ಕೆ ನೋಡ್ತಾನೆ. ನಾವು ಸಂತೋಷವಾಗಿರಬಾರ್ದು ಅಂತ. ಮುಂದಕ್ಕೆ ನೋಡಿದರೆ, ಆಗ ಯೇಸು ಅವರ ಎದುರಿಗೆ ಬಂದು ನಿಮಗೆ ಶುಭವಾಗಲಿ ಅಂದನು. ಅವರು ಹತ್ತಿರಕ್ಕೆ ಬಂದು ಆತನ ಪಾದಗಳನ್ನು ಹಿಡಿದು ಆತನಿಗೆ ನಮಸ್ಕಾರ ಮಾಡಿದರು. ಯೇಸು ಅವರಿಗೆ, ಹೆದರಬೇಡಿರಿ, ನನ್ನ ಸಹೋದರರ ಬಳಿಗೆ ಹೋಗಿ ಈ ವಿಷಯವನ್ನು ತಿಳಿಸಿರಿ, ಅಲ್ಲಿ ನಾನು ಅವರನ್ನ ನೋಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ದೂತರು ಹೇಳಿದ್ದು ಕೂಡ ಹೆದರಬೇಡ್ರಿ ಅಂತ ಯೇಸುವು ಕೂಡ ಹೇಳ್ತಾ ಇದ್ದಾರೆ. ಹೆದರಬೇಡಿರಿ, ನಿಮಗೆ ಶುಭವಾಗಲಿ ಅಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಈ ದಿನ ಮರಣವನ್ನು ಜಯಿಸಿದ ಮೃತ್ಯುಂಜಯನಾದ ದೇವರು ನಿಮ್ಮೊಟ್ಟಿಗೂ ಇದೇ ಮಾತನ್ನು ಹೇಳ್ತಾ ಇದ್ದಾರೆ. ಹೆದರಬೇಡಿರಿ, ನಿಮಗೆ ಶುಭವಾಗಲಿ. ಯಾಕೆ? ಈಗೋ ನಾನು ಜೀವಿಸುತ್ತಾ ಇದ್ದೇನೆ, ನಾನು ಸದಾ ಜೀವಿಸುವವನಾಗಿರುವುದರಿಂದ ನೀವು ಭಯಪಡಬೇಡಿರಿ. ನಾವು ನಮ್ಮ ಮನೆಗಳಲ್ಲಿರುವ ಕೆಲವು ನಮ್ಮ ತಂದೆ ತಾಯಿಗಳನ್ನು, ದುಡಿಯುವವರನ್ನ ನಮ್ಮವರಿದ್ದಾರೆ, ನನಗೇನು ಭಯ ಅಂತಕೊಳ್ತಾ ಇರ್ತೇವೆ. ಕೆಲವು ಸಾರಿ ಅವರು ಅಂಥವ್ರು ಇಲ್ಲದೇ ಇದ್ದಾಗ ನಮ್ಮ ಜೀವಿತ ಎಷ್ಟು ನಷ್ಟ, ಶೂನ್ಯ ಅನಿಸುತ್ತದಲ್ವ. ಅಯ್ಯೋ, ಅವರಿದ್ದಾಗ ನನ್ನ ಲೈಫ್ ಹೆಂಗೋ ಇತ್ತು, ಈಗ ಅವರಿಲ್ಲದೇ ಇದ್ದಾಗ ನನಗೆ ತುಂಬ ಕಷ್ಟ ಆಗಿದೆ ಅಂದ್ಕೊಳ್ತೀವಲ್ವ. ಯೇಸು ಇಲ್ಲದಿದ್ದರೆ ನಮಗೆ ಆ ರೀತಿ ಆಗ್ತಾ ಇತ್ತು, ಆದರೆ ಇವತ್ತು ಯೇಸು ಇದ್ದಾರಲ್ವಾ, ನಾವು ಆತನನ್ನು ಆರಾಧಿಸ್ತಾ ಇದ್ದೀವಲ್ವಾ. ದೇವರಿಗೆ ಸ್ತೋತ್ರ. ಮಾರ್ಕನು ಬರೆದ ಸುವಾರ್ತೆ 16:6 ಅವನು ಅವರಿಗೆ, ಬೆರಗಾಗಬೇಡಿರಿ, ಶಿಲುಬೆಗೆ ಹಾಕಲ್ಪಟ್ಟಿದ್ದ ನಜರೇತಿನ ಯೇಸುವನ್ನು ಹುಡುಕುತ್ತೀರಲ್ಲವೇ? ಆತನು ಜೀವಿತನಾಗಿ ಎದ್ದಿದ್ದಾನೆ, ಇಲ್ಲಿ ಇಲ್ಲ, ಆತನನ್ನು ಇಟ್ಟಿದ್ದ ಸ್ಥಳವು ಇದೇ ನೋಡಿರಿ ಅಂತ ಹೇಳಿದರು. ಇದೇ ಮಾತನ್ನು ಲೂಕನು 24:6 ಬರೆಯುತ್ತಾನೆ. ಇದೇ ಮಾತನ್ನು ನಾವು ಯೋಹಾನ 11:25 ಮೊದಲೇ ಯೇಸು ಸ್ವಾಮಿ ಆಕೆಗೆ ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ ಎಂದು ಹೇಳಿ ಮೊದಲೇ ಹೇಳಿರುವುದನ್ನು ಕೂಡ ನಾವು ನೋಡುತ್ತಾ ಇದ್ದೇವೆ. ದೇವಜನವೇ, ನಾನೊಂದು ವಿಷಯ ಹೇಳುತ್ತೇನೆ. ಸೈತಾನನು ನಮ್ಮ ಸಂತೋಷವನ್ನು ಕಿತ್ತುಕೊಳ್ಳುವುದಕ್ಕೆ ಸುಳ್ಳು ಪ್ರಚಾರಗಳನ್ನು, ಸುಳ್ಳು ಬೋಧನೆಗಳನ್ನು, ಅಡ್ಡವಾಗಿರುವ ಕಾರ್ಯಗಳನ್ನು ಕೆಲವು Bible ವಿರೋಧಿಗಳ ಮೂಲಕವಾಗಿ ಹಾಕಿಸುತ್ತಿರುತ್ತಾನೆ. ಆದರೆ Bible ಹೇಳುತ್ತದೆ, ಅಲ್ಲಿರುವಂಥ ಮಗ್ದಲದ ಮರಿಯಳು ಬೇರೆಯವರೆಲ್ಲ ಬಹಳ ಸಂತೋಷಿಸಿದರು, ಬಹಳ ಸಂತೋಷಿಸಿದರು. ನಾವು ಸಂತೋಷಿಸಬೇಕಾದ ವಿಚಾರವೇ, ಆತನು ಸತ್ತು ಹೋಗಲಿಲ್ಲ, ಪುನರುತ್ಥಾನವಾಗಿದ್ದಾನೆ. ಇವತ್ತು ಆ ಸಂತೋಷ ನಿಮ್ಮಲ್ಲಿ ಇರಲಿ, ಭಯವು ಹೋಗಲಿ ಎಂದು ನಾನು ಪ್ರಾರ್ಥನೆ ಮಾಡುತ್ತೇನೆ. ದೇವಜನವೇ, ಈ ದಿನ ಕರ್ತನಲ್ಲಿ ಸಂತೋಷಿಸಿರಿ. ಯಾರು ಏನೇ ಅಂದುಕೊಳ್ಳಲಿ, ನೀವು ಆನಂದಿಸಿರಿ, ಆನಂದಿಸಿರಿ. ಆದರೆ ಇದನ್ನು ಪದ್ಧತಿಯಾಗಿ ಅಲ್ಲ, ಎಲ್ಲ ದಿವಸಗಳು ನಾವು ಸಂತೋಷಿಸಬೇಕು. ಅದರಿಂದ ಈ Easter ಅನ್ನೋದು ಒಂದು ಸಾರಿ ನೀವು Bible ಲ್ಲಿ ನೋಡಿದ್ರಿ, Easter ಉಪಯೋಗಿಸೋದು ನನ್ನ ಪ್ರಕಾರವಾಗಿ ಆ ಪದನ ಅವಾಯ್ಡ್ ಮಾಡೋಣ. ಯಾಕೆಂದರೆ ಜನರಿಗೆ ಅದರ ಮೇಲೆ ಕಣ್ಣು. ಒಂದಿಷ್ಟುದ್ದ ಫೋಟೋಗಳು ಹಾಕ್ಬಿಡ್ತಾರೆ, ನಾನು ನೋಡಿದ್ದೀನಿ. ಇಷ್ಟುದ್ದ ಅದು ಬೊಂಬೆಗಳೆಲ್ಲ ಹಾಕಿ ನಾವು ನೋಡೇ ಇಲ್ಲ ರೀ. ನಿಜವಾಗಿ ನಾನು ನೋಡೇ ಇಲ್ಲ ಬೊಂಬೆಗಳು, ಆ ದೇವತೆಗಳು, ಆ ದೇವರುಗಳು ಎಲ್ಲ ನಮಗೆ ಗೊತ್ತಿರೋದೆಲ್ಲ ಇಷ್ಟೇ. ಮೃತ್ಯುಂಜಯನಾದ ಯೇಸು, ಪುನರುತ್ಥಾನವಾದ ಯೇಸು, ರೆಸರೆಕ್ಟೆಡ್ ಜೀಸಸ್. ಅರ್ಥ ಆಯ್ತಲ್ಲ? ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ನೀವು ಸತ್ತು ಸಮಾಧಿಯಲ್ಲಿದ್ದುಕೊಂಡು ಮಣ್ಣಿಗೆ ಮಣ್ಣಾದವರಲ್ಲ, ನೀವು ಮಹಿಮೆಯುಳ್ಳ ದೇವರು. ಪುನರುತ್ಥಾನವು ಜೀವವು ನಾನೇ ಎಂದು ದೇವರೇ ಕರ್ತನೆ, ನೀನು ಸಮಾರ್ಯ ಸ್ತ್ರೀಗೆ ಹೇಳಿದ ಹಾಗೆ, ಮಗ್ದಲದ ಮರಿಯಳ ಹತ್ರ ಹೇಳಿದ ಹಾಗೆ, ಶಿಷ್ಯರ ಬಳಿಯ ಹತ್ರ ಹೇಳಿದ ಹಾಗೆ, ನೀನು ಮತ್ತೆ ಪುನರುತ್ಥಾನವಾಗುತ್ತೀ ಎಂದು ಮೊದಲೇ ನೀವು ಹೇಳಿದ್ದೀರಪ್ಪ. ಆದರೆ ಶಿಷ್ಯರು ಅನೇಕರು ಕಳವಳಗೊಂಡಿದ್ದರು, ಭಯಭ್ರಾಂತರಾಗಿದ್ದರು, ನಮ್ಮ ನಂಬಿಕೆ ಮುಗಿದೋಯ್ತಲ್ಲವಾ ಎಂದು. ಆದರೆ ಇವತ್ತಪ್ಪ ಅಲ್ಲಿ ಆಗ ಕೆಲವರು ಮಾತ್ರ ಇದ್ದರು. ಈ ದಿನದಲ್ಲಿ ದೇವರೇ ಎಷ್ಟೋ ಜನರು, ಕೋಟ್ಯಾನುಕೋಟಿ ಜನರು ನಿನ್ನನ್ನು ನಂಬಿದ್ದಾರೆ. ಆದರೆ ಅಪ್ಪ, ನಮ್ಮ ಪ್ರಾರ್ಥನೆ ಈಗೇನೆಂದರೆ, ಈ ನಾಮಕಾವಸ್ಥೆಯಾದ ಕ್ರೈಸ್ತರೆಲ್ಲರೂ ಹಬ್ಬ ಆಚರಣೆಗಳೆಂದು ದೇವರೇ ದಾರಿ ತಪ್ಪಿ ಸಂತೋಷಿಸಿ ಕುಡಿತವನ್ನು ದೇವರೇ ಮಜಾ ಮಾಡುವುದನ್ನು ಪ್ರಾರಂಭಿಸುವುದರ ಬದಲಾಗಿ ಆತ್ಮೀಕ ವಾಕ್ಯಗಳಿಂದ ಬದಲಾಗಲಿ ಕರ್ತನೆ. ನಿಜವಾದ ಸಂತೋಷವನ್ನು ಅವರು ಸಂತೋಷಿಸಲಿ, ಆನಂದಿಸಲಿ, ಉಲ್ಲಾಸ ಪಡಲಿ. ಆದರೆ ಅದನ್ನು ಕುಡಿಯುವುದು, ತಿನ್ನುವುದು, ಮಜಾ ಮಾಡುವುದು, ಅದನ್ನು ಇದನ್ನು ಇಡುವುದರ ಮೂಲಕ, Greetings ಕಳುಹಿಸುವುದರ ಮೂಲಕ ಅಲ್ಲಪ್ಪ, ಬದಲಾಗಿ ಸುವಾರ್ತೆಯನ್ನು ಸಾರುವುದರ ಮೂಲಕ. ಜೀವಿಸುವ ದೇವರು ನಿನ್ನನ್ನು ಕರೆಯುತ್ತಾನೆ, ಜೀವಿಸುವ ದೇವರು ನಿನ್ನನ್ನು ಪ್ರೀತಿಸುತ್ತಾನೆ, ಜೀವಿಸುವ ದೇವರು ನಿನಗೆ ಸಹಾಯ ಮಾಡುತ್ತಾನೆ, ಜೀವಿಸುವ ದೇವರು ನಿನ್ನನ್ನು ರಕ್ಷಿಸುತ್ತಾನೆ. ಆ ಸಂತೋಷವನ್ನು ನೀನು ಆನಂದಿಸು. ಹೌದು ಸ್ವಾಮಿ, ಈ ದಿನದಲ್ಲಿ ನಾವು ಆನಂದಿಸುವಂತೆ, ಸಂತೋಷಿಸುವಂತೆ ನೀವು ನಮಗೆ ಕೃಪೆಯನ್ನು ತೋರಿಸಿರಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ದೇವರೇ, ಈ ವಾಕ್ಯವನ್ನು ಯಾರೆಲ್ಲ ಕೇಳಿದ್ದಾರೋ, ಒಂದು ವೇಳೆ ಇದು ಸರಿ ಅನಿಸಿದರೆ ಯಾರೆಲ್ಲ ಇದನ್ನು ದೇವರೇ ಹಂಚಿಕೊಳ್ಳುತ್ತಾರೋ ಅವರ ಮೇಲೆ ನಿನ್ನ ದಿವ್ಯ ಪ್ರಸನ್ನತೆ ಇರಲಿ. ವಾಕ್ಯವನ್ನು ಕೇಳುವವರು ಮಾತ್ರವೇ ನಾವಾಗಿರದೆ ವಾಕ್ಯಗಳಂತೆ ನಡೆದುಕೊಳ್ಳುವವರಾಗಿರುವುದಕ್ಕೆ ನಮಗೆ ಕೃಪೆಯನ್ನು ತೋರಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಅತ್ಯುನ್ನತರೇ ನಿಮಗೆ ಸ್ತೋತ್ರ. ಅದ್ಭುತ ಸ್ವರೂಪನಾದ ದೇವರೇ ನಿನಗೆ ಸ್ತೋತ್ರ. ಆಶ್ಚರ್ಯಕರನಾದ ದೇವರೇ ನಿನಗೆ ಸ್ತೋತ್ರ. ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮ್ಮ ಜೀವಿತದಲ್ಲಿ ಅನುಗ್ರಹಿಸಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಮತ್ತೊಂದು ಸಾರಿ Happy Resurrection Day, ಪುನರುತ್ಥಾನ ದಿನದ ಶುಭಾಶಯಗಳು. ಈ ವಿಡಿಯೋದಲ್ಲಿ ನಿಮಗೆ ಹೌದು ಇದು ಸರಿ ಅನಿಸಿದರೆ ನಿಮಗೆ ಗೊತ್ತಿರುವಂಥ ಕುಟುಂಬಸ್ಥರಿಗೆ, ಸ್ನೇಹಿತರಿಗೆ ನೀವು ಹಂಚಿಕೊಳ್ಳಿರಿ. ದೈವಾಶೀರ್ವಾದವು ಅವರಿಗೂ ಅವರ ಕುಟುಂಬಗಳಿಗೂ ಲಭಿಸಲಿ. ಈ ಸೇವೆಗಾಗಿ ಪ್ರಾರ್ಥನೆ ಮಾಡಿರಿ. ಈ ಶುಭ ದಿನದಲ್ಲಿ ಸಭೆಯ ಕಟ್ಟಡಕ್ಕಾಗಿಯೂ ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. ಅದು ಬೇಗನೆ ಮುಗಿಯುವಂತೆ ದೈವಾದಿ ದೇವನು ಕಾರ್ಯ ಮಾಡಲಿ. ನಿಮ್ಮೆಲ್ಲರನ್ನ ಈ ದಿನದಲ್ಲಿ ಅನುಗ್ರಹಿಸಲಿ. ನಿಮ್ಮೆಲ್ಲರಿಗೂ shalom. Praise the Lord Jesus.